ಮಾಗಡಿ ರಸ್ತೆಯ ಏಳನೇ ಕ್ರಾಸ್ ಸಂಪೂರ್ಣ ಜಲಾವೃತವಾಗಿರೋದು. ಮಾಗಡಿ ರಸ್ತೆಯ ಕೆಪಿ ಅಗ್ರಹಾರ ಸಂಪೂರ್ಣ ಜಲಾವೃತವಾಗಿದ್ದು ಸುಮಾರು ಐವತ್ತು ಮನೆಗಳಿಗೆ ನುಗ್ಗಿದೆ ನೀರು. ಬೆಳಗಿನ ಜಾವ ಮೂರು ಗಂಟೆಗಳಿಗೆ ಮನೆಗಳಿಗೆ ನೀರು ನುಗ್ಗಿರೋದು. ಮನೆಯಲ್ಲಿರುವಂತಹ ದಿನಸಿ ವಸ್ತುಗಳು, ಬಟ್ಟೆ, ನೀರು, ಬಟ್ಟೆ ಎಲ್ಲವೂ ಕೂಡ ನೀರು ಪಾಲಾಗಿದೆ. ಮನೆಗಳಿಗೆ ನೀರು ನುಗ್ಗಿದ್ದು ಮಹಿಳೆಯರು ಕಣ್ಣೀರು ಹಾಕ್ತಾ ಇದ್ದಾರೆ. ಮನೆ ತುಂಬಾ ನೀರು ತುಂಬಿಕೊಂಡಿದೆ. ಮನೆಯಲ್ಲಿದ್ದಂತ ಹಾಸಿಗೆ, ಸೋಫಾ, ಟಿವಿ ಎಲ್ಲ ಕೂಡ ಹಾಳಾಗಿದೆ. ನಾವೇನ್ ಮಾಡ್ಬೇಕು ಅಂತ ಜನರು ಗೋಳಾಡ್ತಾ ಇರೋದು. ಮಾಗಡಿ ರಸ್ತೆಯ ಕೆಪಿ ಅಗ್ರಹಾರದ ಏಳನೇ ಕ್ರಾಸ್ನಲ್ಲಿ ಐವತ್ತಕ್ಕೂ ಹೆಚ್ಚು ಮನೆಗಳು ಜಲಾವೃತವಾಗಿದೆ.
ರಾತ್ರಿ ಮಳೆ ಬಿದ್ದಂತಹ ಸಂದರ್ಭದಲ್ಲಿ ಭಾರೀ ಮಳೆಯಾಗಿ ಮನೆಗಳಿಗೆ ನೀರು ನುಗ್ಗಿರುವಂಥದ್ದು. ಮಾಗಡಿ ರಸ್ತೆಯ ಕೆ ಪಿ ಅಗ್ರಹಾರದಲ್ಲಿರುವಂತಹ ಸುಮಾರು ಮೂವತ್ತರಿಂದ ನಲವತ್ತು ಮನೆಗಳಿಗೆ ನೀರು ನುಗ್ಗಿ ಸಾಕಷ್ಟು ಅವಾಂತರ ಸೃಷ್ಟಿ ಮಾಡಿರುವಂಥದ್ದು. ಈಗ ನೀವು ನೋಡ್ತಾ ಇದ್ದೀರಿ ಯಾವ ರೀತಿ ಮನೆ ಒಳಗಡೆ ನೀರು ಬಂದಿರುವಂಥದ್ದು. ಇದು ಸುಮಾರು ಎರಡು ಮೂರು ಅಡಿಗಳಷ್ಟು ನೀರು ತುಂಬಿಕೊಂಡಿರುವಂಥದ್ದು ನೋಡ್ತಾ ಇರ್ಬೋದು. ವಯಸ್ಸಾದವರು ಇದ್ದಾರೆ, ಮಕ್ಕಳಿದ್ದಾರೆ, ಎಲ್ಲರೂ ಕೂಡ ಒಂದು ರೀತಿ ಸಾಕಷ್ಟು ಸಮಸ್ಯೆಗೆ. ಬೆಂಗಳೂರಿನಲ್ಲಿ ಜೋರು ಮಳೆ ಆಗಿರುವಂಥದ್ದು. ಬೆಳಗಿನ ಜಾವ ಸುಮಾರು ಒಂದು ಒಂದು ಗಂಟೆ ಎರಡು ಗಂಟೆಗೆ ಶುರು ಶುರುವಾಗಿರುವಂಥ ಈ ಒಂದು ಮಳೆ ಸಾಕಷ್ಟು ಜೋರು ಪ್ರಮಾಣದಲ್ಲಿ ಮಳೆ ಬಂದಿರುವಂಥ ಹಿನ್ನೆಲೆಯಲ್ಲಿ ಈ ರೀತಿ ಮನೆಗಳಿಗೆ ನೀರು ನುಗ್ಗಿರುವಂಥ ಹಿನ್ನೆಲೆಯಲ್ಲಿ ಅವಾಂತರವನ್ನು ಸೃಷ್ಟಿ ಮಾಡಿರುವಂಥದ್ದು. ಬನ್ನಿ ಅಮ್ಮ, ಎಷ್ಟೊತ್ತಿಗೆ ಬಂತು ಮಳೆ ಇಲ್ಲಿ? ನೀರು ಎಷ್ಟೊತ್ತು ಬಂತು?
ಮೂರು ಗಂಟೆಗೆ ಬಂತು ಮಳೆ.
ಮೂರು ಗಂಟೆಗೆ.
ಮೂರು ಗಂಟೆಗೆ ಮಳೆ ಬಂದಿತ್ತು. ಐದು ಗಂಟೆ ಗಂಟ ನಾಲ್ಕು ನಾಲ್ಕೂವರೆ ಮುಕ್ಕಾಲು ಗಂಟೆ ಮಳೆ ಹೋಯ್ತಿನೇ ಇದೆ.
ಎಲ್ಲವೂ ಏನೇನು ಹಾಳಾಗಿದೆ ಮನೆಯಲ್ಲಿ?
ಎಲ್ಲ ಹಾಳಾಗಿ ಹೋಗ್ಬಿಟ್ಟದೆ, ಬೀರು ಮಂಚ ಎಲ್ಲ ಹಾಳಾಗಿ ಹೋಗ್ಬಿಟ್ಟದೆ ನೋಡಿ.
ಹಾಂ, ಇದು ಫಸ್ಟ್ ಟೈಮಾ ಇದು ಇಲ್ಲಿ?
ಇಲ್ಲ, ಮೊನ್ನೆ ಒಂದ್ಸಲ ಬಂದು ಹಂಗೆ ತುಂಬಿತ್ತು, ಇವಾಗೂ ಫುಲ್ಲು ಆಗ್ಬಿಟ್ಟಿತ್ತು.
ಹಾಂ, ಓಕೆ. ಎಚ್ಚರ ಎಷ್ಟೊತ್ತಿಗಾಯ್ತು? ನೀವು ಮಲ್ಲ ಮಲಗಿದ್ರಾ?
ನಾನು ಒಂದ್ಸಲ ಎರಡು ಗಂಟೆಗೆ ಎದ್ದೆ, ಆವಾಗ ಒಂದು ಸ್ವಲ್ಪ ಸ್ವಲ್ಪ ಮಳೆ ಹೋಯ್ತು.
ಹಾಂ,
ಆಮೇಲೆ ಇನ್ನು ಮೂರು ಮುಕ್ಕಾಲ್ಗೆ ಎದ್ದರೆ ಏನು ಫುಲ್ ಎಲ್ಲ ಜಾಮ್ ಆಗ್ಬಿಟ್ಟು ಒಟಾರೆಲ್ಲ ಜಾಮ್ ಆಗ್ಬಿಟ್ಟು ಒಳ ಅಂದಾರು ಒಳಗಡೆ ತೂರ್ಬಿಡ್ತು. ಮನೆ ಕಳಕ್ಕೆ ಜಾಗ ಇರಲಿಲ್ಲ, ಮೇಲೋಗಿ ನಿಂತಿದ್ದೆ ನಾನು.
ಮೇಲೆ ಹೋಗಿ.
ಹ್ಞೂ, ನಾನು ಯಾರೂ ಇಲ್ಲ, ನಾನು ಒಬ್ಬರೇ ಇರೋದು.
ಎಷ್ಟು ಜನ ಇದ್ದೀರಾ ಮನೆಯಲ್ಲಿ? ಇಡೀ ರಾತ್ರಿ ಜಾಗರಣೆ ನೋಡ್ತಾ ಇರ್ಬೋದು ಯಾವ ರೀತಿ ಒದ್ದೆ ಆಗಿರುವಂಥದ್ದು. ಇಡೀ ಮನೆಯಲ್ಲಿರುವಂತಹ ವಸ್ತುಗಳೆಲ್ಲವೂ ಕೂಡ ನೀರಿನಲ್ಲಿ ಹಾಳಾಗಿರುವಂಥದ್ದು. ಅಷ್ಟರ ಮಟ್ಟಿಗೆ ನೀರು ನಿಂತ್ಕೊಂಡಿದೆ. ಇಲ್ಲಿ ಈ ನೀರಿನಲ್ಲಿ ಹಾವುಗಳು ಚೇಳುಗಳು ಬಂದರೂ ಕೂಡ ಗೊತ್ತಾಗೋದಿಲ್ಲ, ಅಷ್ಟರ ಮಟ್ಟಿಗೆ ಬಂದಿದೆ. ಬನ್ನಿ, ಎಷ್ಟೊತ್ತಿಗೆ ಬಂತು ಮಳೆ? ಏನು
ಮಳೆ ಮೂರು ಮೂರುವರೆ ಬಂತು.
ಹಾಂ
ಮೂರು ಮಗು ನಾವು ಕೆಳಗೆ ಮಲ್ಕೊಂಡಿದ್ದೆವು.
ಹಾಂ
ಸರಿ, ಮಗು ಆಯ್ತು ಅಂತ ಎದ್ದೊಳ್ಬಿಟ್ರು.
ಆಗಿದೆ ಮನೆಯಲ್ಲಿ?
ಎಲ್ಲ ತುಂಬಿಟ್ಟಿದೆ ಪೂರ್ತಿ, ಕುತ್ಕೊಂಡಿದೆ ಇಷ್ಟೊತ್ತು ಮಗು ಐತೇನು ಎಲ್ಲ ಉಳ್ಳದೆಲ್ಲ ಬೀರೋ ಗೀರೋ ಎಲ್ಲ ತುಂಬಿಟ್ಟಿದೆ, ಎಲ್ಲ ಕಂಪ್ಯೂಟ್ರ್ ಗಿಂಪ್ಯೂಟ್ರ್ ಎಲ್ಲ ತುಂಬಿಟ್ಟಿದೆ.
ಓಕೆ.
ಸಡನ್ ಬಂದ್ಬಿಡ್ತು ಮೂರು ಗಂಟೆಗೆ, ಏನು ಮಾಡೋಕ್ಕಾಗುತ್ತೆ? ಮಗುನ ಇಟ್ಕೊಂಡು ಮಗುನ ಇಟ್ಕೊಂಡು ಕೂತಿದೆ ಇಷ್ಟೊತ್ತು.
ಇಲ್ಲಿನ ಜನರು ತಮ್ಮ ಸಂಕಷ್ಟವನ್ನು ಹೇಳ್ಕೊಡ್ತಾ ಹೇಳ್ಕೊಳ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು. ಯಾವ ರೀತಿ ನೀರು ತುಂಬಿರುವಂಥದ್ದು ಎಲ್ಲವೂ ಕೂಡ ಇದು ಕೂಡ ಒದ್ದೆ ಆಗಿದೆ. ಇಷ್ಟು ಫುಲ್ಲು ಈಗ ನೀರು ಸ್ವಲ್ಪ ಮಟ್ಟಿಗೆ ತಗ್ಗಿರುವಂಥದ್ದು. ಅಂದರೆ ನೀರು ಇಲ್ಲಿ ಮಾರ್ಕ್ ನೋಡ್ತಾ ಇರ್ಬೋದು, ಎಷ್ಟು ಮಾರ್ಕ್ ಇಲ್ಲಿವರೆಗೂ ಮಾರ್ಕ್ ಬಂದಿದೆ ಅಂತ. ಒಳಗಡೆ ಎಲ್ಲವೂ ಕೂಡ ನೀರಿನಲ್ಲಿ ತುಂಬಿ ಹಾಳಾಗಿರುವಂಥದ್ದು. ಅಷ್ಟರ ಮಟ್ಟಿಗೆ ನೀರು ಬಂದು ಸಾಕಷ್ಟು ಹಾನಿಯನ್ನು ಉಂಟು ಮಾಡಿರುವಂಥದ್ದು, ವಸ್ತುಗಳೆಲ್ಲವೂ ಕೂಡ ಚಿಲ್ಲಾಪಲ್ಲಿ ಆಗಿರುವಂಥದ್ದು, ಅಷ್ಟರ ಮಟ್ಟಿಗೆ ಈ ಒಂದು ಡ್ಯಾಮೇಜ್ ಆಗಿದೆ. ಸಾಕಷ್ಟು ಬಾರಿ ಮಳೆ ಬಂದಂಥ ಸಂದರ್ಭದಲ್ಲಿ ಸಣ್ಣದಾಗಿ ನೀರು ಬರ್ತಾ ಇತ್ತು, ಆದರೆ ಇವತ್ತು ಏಕಾಏಕಿ ಈ ರೀತಿ ನೀರು ಬಂದು ಸಾಕಷ್ಟು ಸಮಸ್ಯೆಯನ್ನು ತಂದೊಡ್ಡಿರುವಂಥದ್ದು ತಮ್ಮ ಈ ಸಮಸ್ಯೆ ಆಗಿದೆ. ದಿಢೀರ್ನೆ ಈ ರೀತಿ ನೀರು ನುಗ್ಗಿದ ನುಗ್ಗಿದ್ರಿಂದ ಸಾಕಷ್ಟು ಗಾಬರಿ ಆಗಿದ್ದಾರೆ ನಿವಾಸಿಗಳು ಕೂಡ. ಏಕಾಏಕಿ ಮಳೆ ನೀರು ಬಂದು ಮಕ್ಕಳು, ವಯಸ್ಸಾದವರು ಎಲ್ಲರೂ ಕೂಡ ಇದ್ವಿ. ಹೀಗಾಗಿ ನಾವು ಏನು ಮಾಡೋದು ಅನ್ನೋದು ಕೂಡ ಗೊತ್ತಾಗ್ಲಿಲ್ಲ. ಹೀಗಾಗಿ ಇದನ್ನ ಶಾಶ್ವತವಾಗಿ ಸ ಪರಿಹಾರವನ್ನು ಕೊಡಬೇಕು ಅನ್ನುವಂಥದ್ದು. ಯಾಕೆಂತಂದ್ರೆ ಈ ರೀತಿ ಮಳೆ ಬಂದ ಸಂದರ್ಭದಲ್ಲಿ ನಮ್ಮನೇಲಿರುವಂಥ ಎಲ್ಲ ಸಾಮಗ್ರಿಗಳು, ದಿನಸಿ ಆಗಿರ್ಬೋದು, ಪಾತ್ರೆ ಸಾಮಾನು, ಬಟ್ಟೆ ಬರಿ ಎಲ್ಲವೂ ಕೂಡ ಹಾಳಾಗಿದೆ. ಅದನ್ನ ಯಾರು ಕಟ್ಕೊಟ್ ಕಟ್ಕೊಡ್ ಕಟ್ಕೊಟ್ಕೊಡ್ತಾರೆ ಅನ್ನುವಂಥ ಒಂದು ಆಕ್ರೋಶವನ್ನು ಸರ್ಕಾರದ ವಿರುದ್ಧ ನಿವಾಸಿಗಳು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ನಾಗಾರ್ಜುನ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.